ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಪ್ರೈಮ್ ನ್ಯೂಸ್. ನಾನು Shashidhar Bhat. ಬೆಳಗ್ಗಿಂದ ಹಲವಾರು ಸುದ್ದಿಗಳು ಬರ್ತಾನೆ ಇವೆ. ಬಹಳ ಪ್ರಮುಖವಾದ ಮೂರು ಸುದ್ದಿಗಳ ಬಗ್ಗೆ ಮಾತನಾಡ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಒಂದು, ಕಲ್ಯಾಣ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ Bommai ಅವರ ನೇತೃತ್ವದ ಅವರ ಜನಸಂಪರ್ಕ ಯಾತ್ರೆ ಏನಿದೆ ಅದು ಮುಂದುವರೆದಿದೆ. ಅವರು ಇವತ್ತು ಹುಮನಾಬಾದ್ನಲ್ಲಿ ಮಾತನಾಡಿದರು. ಈ ಮಾತು ಬಹಳ ಮುಖ್ಯವಾದದ್ದು ಯಾಕೆ ಅಂತ ಅಂದರೆ, ಇಡೀ ಬಿ ಜೆ ಪಿಯ ಪ್ರಚಾರದ ವೈಖರಿ ಏನಿದೆ ಅದು ಮುಖ್ಯಮಂತ್ರಿಗಳ ಮಾತು ತೋರಿಸಿಕೊಡುತ್ತೆ. ಯಾವ ವಿಚಾರಕ್ಕೆ ಅವರು ಮಹತ್ವವನ್ನು ಕೊಡ್ತಿದ್ದಾರೆ ಅನ್ನುವ ಕುತೂಹಲ ಏನಿದೆ ಅದು ಬಹಳ ಮುಖ್ಯವಾದದ್ದು. ಅದರಂತೆ ಇನ್ನೊಂದು ಸುದ್ದಿ, ಸುಪ್ರೀಂ ಕೋರ್ಟ್ನಲ್ಲಿ ಏನು ಬಲ್ಕಿಶ್ ಬಾನು ಪ್ರಕರಣ, ಅತ್ಯಾಚಾರ ಪ್ರಕರಣ ಏನಿದೆ, ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗುಜರಾತ್ ಸರ್ಕಾರ ಸಲ್ಲಿಸಿರುವ ಅಫಿಡವಿಟ್ ಪ್ರಮಾಣ ಪತ್ರ, ಆ ಅಫಿಡವಿಟ್ಟು ತುಂಬ ಬಲ್ಕಿಯಾಗಿದೆ ಅನ್ನೋ ಮಾತನ್ನು ಸುಪ್ರೀಂ ಕೋರ್ಟು ಹೇಳಿದೆ. ಅದರ ಜೊತೆಗೆ ಆ ಪ್ರಮಾಣ ಪತ್ರ ಕೆಲವೊಂದು ಅಂಶಗಳನ್ನು ಸ್ಪಷ್ಟಪಡಿಸುತ್ತೆ, ಅದ್ರ ಬಗ್ಗೆನೂ ಮಾತಾಡಬೇಕು. ಹಾಗೆಯೇ ಇನ್ನೊಂದು, ಡಾಕ್ಟರ್ ಸುಬ್ರಹ್ಮಣ್ಯ ಸ್ವಾಮಿ ಅವರು ಒಂದು ರೀತಿಯಲ್ಲಿ ಬಿ ಜೆ ಪಿಗೆ ಸೆರಗಿನ ಒಳಗಿನ ಕೆಂಡವಾಗಿದ್ದಾರೆ. ಅವರನ್ನು ಹೊರಗೆ ಹಾಕೋದಕ್ಕೂ ಸಾಧ್ಯ ಇಲ್ಲ, ಅವ್ರನ್ನ ಇಟ್ಕೊಂಡು ಹೋಗೋದಕ್ಕೂ ಸಾಧ್ಯ ಇಲ್ಲ ಅಂಥ ಸ್ಥಿತಿಯನ್ನು ಸುಬ್ರಹ್ಮಣ್ಯ ಸ್ವಾಮಿ ನಿರ್ಮಿಸಿದ್ದಾರೆ. ಹಾಗೆಯೇ ಈ ಸರ್ಕಾರದ ಬಗ್ಗೆ ಯಾರೂ ಮಾತನಾಡಲಾಗದ ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡ್ತಾರೆ. ಎಸ್ಪೆಷಲಿ ಚೀನಾಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಮಾಡ್ತಾ ಇರುವ ಟ್ವೀಟ್ಗಳೇನಿವೆ, ಆ ಟ್ವೀಟ್ಗಳು ತುಂಬ ಮಹತ್ವದಾಗಿದೆ. ಸುಬ್ರಹ್ಮಣ್ಯ ಸ್ವಾಮಿ ಅವರ ಕ್ಯಾರೆಕ್ಟರ್ ಹಾಗೇನೆ. ಅವರು ಮೂಲಭೂತವಾಗಿ ಅವರು ಒಂಥರ ಬಂಡಾಯಗಾರ. ಅವರು ಯಾವ್ದಾರು ಒಂದು ವಿಚಾರ ಹಿಡ್ಕೊಂಡ್ರೆ ಅದನ್ನ ತಾರ್ಕಿಕ ಅಂತ್ಯಕ್ಕೆ ಒಯ್ದೇ ಬಿಡಲ್ಲ. ಕರ್ನಾಟಕ ಸಂಬಂಧಪಟ್ಟಾಗೆ Devegowda ರ ಜೊತೆ ಸೇರಿಕೊಂಡು ಹೆಗಡೆ ವಿರುದ್ಧ ನಡೆಸಿದ ಸಮರ ಸುದೀರ್ಘವಾದ ಇತಿಹಾಸ ಇದೆ. ಸೊ ಮೊದಲು ಈ ಸುಬ್ರಹ್ಮಣ್ಯ ಸ್ವಾಮಿಯವರ ಟ್ವೀಟ್ನಿಂದ ಪ್ರಾರಂಭ ಮಾಡೋಣ. ಸಮಯ ಎಷ್ಟು ಉಳಿಯುತ್ತೆ ಅನ್ನೋದ್ರ ಮೇಲೆ ಉಳಿದ ಎರಡು ವಿಚಾರಗಳ ಬಗ್ಗೆ ಮಾತಾಡ್ತೀನಿ. ಅವರು ಎರಡು ದಿನಗಳ ಹಿಂದೆ ಒಂದು ಟ್ವೀಟ್ ಮಾಡಿದ್ರು, ಅದರ ಬಗ್ಗೆ ಗಂಭೀರ ಚರ್ಚೆಗಳು ಕೂಡ ನಡೀತಾ ಇದೆ. ಕನ್ನಡ ವೀಕ್ಷಕರಿಗೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಕ್ಕಾಗಿಲ್ಲ. ಅವರೊಂದು ಮಾತನ್ನು ಹೇಳಿದ್ದಾರೆ, ಒಂದು ಟ್ವೀಟ್ ಏನು ಮಾಡಿದ್ದಾರೆ ಅಂದರೆ, ಇತ್ತೀಚೆಗೆ ನಡೆದ ಎಸ್ ಸಿ ಒ ಸಮಿಟ್ ಏನಿದೆ, ಶಾಂಘೈ ಕೋಪರೇಷನ್ ಸಮಿಟ್ ಆರ್ಗನೈಸೇಷನ್, ಆ ಸಮಿಟ್ನಲ್ಲಿ ಭಾಗವಹಿಸಿದ್ದಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿ ಭಾರತ ಸಂಪೂರ್ಣವಾಗಿ ಭಾರತದ ಹಿತಾಸಕ್ತಿಯನ್ನು ಕಡೆಗಣಿಸಲಾಗಿದೆ ಅನ್ನೋ ಮಾತನ್ನು ಅವರು ಹೇಳಿ ನರೇಂದ್ರ ಮೋದಿಯವರನ್ನು, ಪ್ರಧಾನಿಯವರನ್ನು ಟೀಕಿಸಿದ್ದಾರೆ. ಅವರ ಪ್ರಕಾರ ಆ ಎಸ್ ಸಿ ಒ ಸಮಿಟ್ನಲ್ಲಿ ಚೀನಾದ ಅಧ್ಯಕ್ಷ she ping ಅವರು ಅವರು ಒಂದು ನಕಾಶೆಯನ್ನು, ಚೀನಾದ ಒಂದು ನಕಾಶೆಯನ್ನು ಕೊಟ್ಟರು. ಆ ಪ್ರತಿಯನ್ನು ಅವರು ಎಲ್ಲ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಎಲ್ಲ ಸದಸ್ಯ ರಾಷ್ಟ್ರಗಳಿಗೆ ಕೊಟ್ಟಿದ್ದಾರೆ, ಹಾಗೆ ಮೋದಿ ಕೈಯಲ್ಲೂ ಕೊಟ್ಟಿದ್ದಾರೆ. ಆ ಮ್ಯಾಪ್ನಲ್ಲಿ ಭಾರತದ ಭಾಗವಾಗಿರುವ ಲಡಾಖ್ ಮತ್ತು ಅರುಣಾಚಲ್ ಪ್ರದೇಶ ಎರಡನ್ನೂ ಸೇರಿಸಿದ್ದಾರೆ ಅವರು. ಸೊ ಇದನ್ನು ಸೇರಿಸಿದ ಮ್ಯಾಪನ್ನು ತೆಗೆದುಕೊಂಡಂಥ ಮೋದಿಯವರು ಈ ಬಗ್ಗೆ ಸಣ್ಣ ಪ್ರತಿಭಟನೆಯನ್ನು ಮಾಡಿಲ್ಲ. ಆ ಮೂಲಕ ದೇಶದ ಹಿತಾಸಕ್ತಿಯನ್ನು ಅವರು ಕಡೆಗಣಿಸಿದ್ದಾರೆ ಅನ್ನುವುದು ಡಾಕ್ಟರ್ ಸುಬ್ರಹ್ಮಣ್ಯ ಸ್ವಾಮಿಯವರ ಆರೋಪ. ಹಾಗಿದ್ದರೆ ಎಸ್ ಸಿ ಒ ಸಮಿಟ್ನಲ್ಲಿ ಇಂಥ ಒಂದು ಮ್ಯಾಪನ್ನು ಕೊಡಲಾಗಿತ್ತಾ? ಕೊಡಲಾಗಿದ್ದರೆ ಯಾಕೆ ಮೋದಿಯವರು ಮೌನವಾಗಲು ಪ್ರತಿಭಟಿಸಬೇಕಾಗಿತ್ತು? ಭಾರತದ ಭಾಗವನ್ನು ಚೀನಾ ತನ್ನ ಭಾಗವೆಂದು ಸೇರಿಸಿ ಮ್ಯಾಪ್ ಏನು ಬಿಡುಗಡೆ ಮಾಡಿದೆ, ಆ ಮ್ಯಾಪನ್ನು ಈವನ್ ರಷ್ಯಾ ಒಪ್ಪಿಕೊಂಡಿದೆ ಅನ್ನೋ ಮಾತನ್ನು ಕೂಡ ಅವರು ಹೇಳ್ತಾರೆ. ಹಾಗಿದ್ದರೆ ಸಂಪೂರ್ಣವಾಗಿ ಚೀನಾದ ಎದುರು ಇವತ್ತಿನ ಪ್ರಭುತ್ವ ತಲೆಬಾಗ್ತಾ. ಚೀನಾದ ವಿಚಾರ ಬಂದಾಗ ಭಾರತದ ಯಾವ ಭಾಗವನ್ನು ಚೀನಾ ಆಕ್ರಮಿಸಿಲ್ಲ ಅನ್ನುವ ಮಾತನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಅಂದರೆ ಈಗಾಗ ಈಗಾಗಲೇ ತನ್ನ ನಕಾಶೆಯಲ್ಲಿ ಸೇರಿಸಿಕೊಂಡ ಈ ಭಾ ಭಾರತದ ಭೂಭಾಗ ಏನಿದೆ, ಲಡಾಖ್ ಮತ್ತು ಅರುಣಾಚಲ್ ಪ್ರದೇಶ, ಅದಕ್ಕೆ ಲಡಾಖ್ ಮತ್ತು ಅರುಣಾಚಲ್ ಪ್ರದೇಶ ಅಂತ ಹೇಳಿದ್ರೆ ಅವರು ಬೇರೆ ಹೆಸರನ್ನು ಕೂಡ ಇಟ್ಟಿದ್ದಾರೆ. ಈಗಾಗಲೇ ಭಾರತದ ಗಡಿಯಲ್ಲಿ ಚೀನಾ ಒಳ ಪ್ರವೇಶಿಸಿ ಅಲ್ಲಿ ಹಳ್ಳಿಗಳನ್ನು ನಿರ್ಮಿಸಿದೆ ಅನ್ನುವ ಕೂಡ ಇದೆ. ಈ ಬಗ್ಗೆ ಕೂಡ ಕೇಂದ್ರ ಸರ್ಕಾರ ಯಾವುದೇ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಹೀಗಿರುವಾಗ ಹಾಗಿದ್ದರೆ ಭಾರತ ಇದಕ್ಕೆ ಪ್ರತಿಭಟನೆ ವ್ಯಕ್ತಪಡಿಸಬೇಕಾಗಿದೆ. ಒಂದು, ಅವರು ಎಸ್ ಸಿ ಒ ಸಮಿಟ್ನಲ್ಲಿ ಭಾಗವಹಿಸಿದ್ದು ಸರಿಯೋ ತಪ್ಪೋ ಅನ್ನೋದು ಬೇರೆ ವಿಚಾರ, ಆ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಡಾಕ್ಟರ್ ಸುಬ್ರಹ್ಮಣ್ಯಂ ಸ್ವಾಮಿಯವರ ಪ್ರಕಾರ ಭಾಗವಹಿಸಬಾರದಿತ್ತು. ಯಾಕೆಂದರೆ ಚೀನಾ ವಿಚಾರದಲ್ಲಿ ಸುಬ್ರಹ್ಮಣ್ಯಂ ಸ್ವಾಮಿಯವರು ಆಳವಾಗಿ ಅಧ್ಯಯನ ಮಾಡಿದರು, ಫೈನಾನ್ಸ್ ಕೂಡ ಅಧ್ಯಯನ ಮಾಡಿದವರು, ಹಾರ್ವರ್ಡ್ ಯೂನಿವರ್ಸಿಟಿ ಅವರು ಕಲ್ತಿದ್ದು. ಸೊ ಹೀಗಾಗಿ ಅವ್ರಿಗೆ ಫೈನಾನ್ಸ್ ಗೊತ್ತಿದೆ. ಫೈನಾನ್ಸ್ ವಿಚಾರದಲ್ಲಂತೂ ಅವರು ಕತ್ತಿ ಮಸಿತಾನೆ ಇದ್ದಾರೆ. ಈ ಪ್ರಸಕ್ತ ವಿತ್ತ ಸಚಿವರು ನಿರ್ಮಲಾ ಸೀತಾರಾಮನ್, ನಿರ್ಮಲಾ ಸೀತಾರಾಮನ್ ಗೊತ್ತಲ್ಲ, ಮೊನ್ನೆ ಹೇಳಿದ್ರಲ್ವ, ರೂಪಾಯಿ ಬೆಲೆಗೇನು ಕುಸ್ತಿಲ್ಲ, ಕುಸ್ತಿ ಇದು ಡಾಲರ್ ಬೆಲೆ ಜಾಸ್ತಿ ಆಗಿದೆ ಅನ್ನೋ ಮಾತಲ್ಲಿ, ಡಾಲರ್ ಸ್ಟ್ರೆಂಥನ್ ಆಗಿದೆ, ಅದಕ್ಕೆ ಹಿಂಗೆ ಕಾಣುತ್ತೆ ಅನ್ನೋ ಹೇಳಿಕೆ ಕೊಟ್ಟು ಅದು ಎಲ್ಲ ಕಡೆ ವೈರಲ್ ಆಗಿ ಜನ ಬಾಯಿ ಬಂದಂಗೆ ಉಗಿತಾ ಇದ್ದಾರೆ. ಬೇಜಾರಾಗಿದೆ ಕಣ್ರಿ ನಮ್ಮ ದೇಶದ ವಿತ್ತ ಸಚಿವರು ಅವರು ಇಷ್ಟೆಲ್ಲ ಜಾಣತನ ತೋರ್ಸಕ್ಕೆ ಹೋಗ್ಬಿಟ್ಟು ಅವರು ತಾವು ದಡ್ಡರು ಅಂದ್ಕೊಂಡು ಅನ್ನೋದನ್ನು ಸಾಬೀತುಪಡಿಸಿದ್ದಾರೆ. ಅವರು ಜನ ದಡ್ಡರು ಅಂದ್ಕೊಂಡಿದ್ರು, ಮೂಲಭೂತವಾಗಿ ಜನ ದಡ್ಡರಲ್ಲ. ಅವ್ರ ಮೇಲೆ ಕೂಡ ಅಟ್ಯಾಕ್ ಮಾಡ್ತಾರೆ. ಈಗ ಮೂಲ ವಿಚಾರಕ್ಕೆ, ಚೀನಾ ವಿಚಾರಕ್ಕೆ ಬಂದರೆ ಇದು ಅಪಾಯಕಾರಿಯಾಗಿತ್ತು.
ಚೀನಾ ವಿಚಾರದಲ್ಲಿ ಭಾರತ ಸರ್ಕಾರ ಮಾತನಾಡ್ತಾನೇ ಇಲ್ಲ. ಚೀನಾ ಸೈನ್ಯ ಮತ್ತು ಭಾರತ ಸೈನ್ಯ ಮುಖಾಮುಖಿಯಾದ ಸಂದರ್ಭದಲ್ಲೂ ಕೂಡ ಮಾತಾಡಿಲ್ಲ. ಏನು ಈ ಮೌನದ ಗುಟ್ಟೇನು? ದೇಶದ ಜನತೆಗೆ ಹೇಳಬೇಕಲ್ವಾ? ಈಗ ಸುಬ್ರಹ್ಮಣ್ಯಂ ಸ್ವಾಮಿಯವರು ಹೇಳಿಕೆ ನೀಡಿದ ಮೇಲೂ ಕೂಡ ಬಿ ಜೆ ಪಿಯಿಂದ ಯಾ ಅಥವಾ ಸರ್ಕಾರದಿಂದ ಯಾವುದೇ ಅಧಿಕೃತವಾದ ಹೇಳಿಕೆ ಬಂದಿಲ್ಲ. ಅಂದರೆ ಚೀನಾ ಭಾರತದ ಈ ಸಂಘರ್ಷದಲ್ಲಿ ಭಾರತ ತಲೆಬಾಗ್ತಾ, ಭಾರತ ಚೀನಾದ ಎದುರು ಎದೆ ಸೆಟೆದು ನಿಲ್ಲಬೇಕಾದವು ಭಾರತ ಯಾಕೆ ಎದೆ ಸೆಟೆದು ನಿಲ್ತಾ ಇಲ್ಲ? ಐವತ್ತಾರು ಐವತ್ತೆಂಟು ಇಂಚು ಎದೆಗಳೆಲ್ಲ ಎಲ್ಲಿ ಹೊರಟು ಹೋದವು? ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನನಗೆ ಅನಿಸುತ್ತೆ. ಸುಬ್ರಹ್ಮಣ್ಯ ಸ್ವಾಮಿ ಅವರ ಟ್ವೀಟ್ ಒಂದು ಚೀನಾ ಭಾರತ ಸಂಬಂಧದ ಇನ್ನೊಂದು ಮುಖವನ್ನು ತೋರಿಸ್ಕೊಟ್ಟಿದೆ. ಅದರ ಭಾರತೀಯರೆಲ್ಲ ಬೇಸರ ಪಡುವ ವಿಚಾರ ಅದು. ನಿಜವಾಗಿ ಹಾಗೆ ಆಗಿದ್ದರೆ, ಅಂಥ ಒಂದು ಮ್ಯಾಪನ್ನು ಎಸ್ ಸಿ ಒ ಸಮಿಟ್ನಲ್ಲಿ ಕೊಟ್ಟಿದ್ದರೆ, ನಾನು ಸುಬ್ರಹ್ಮಣ್ಯಂ ಸ್ವಾಮಿ ವಿಚಾರದಲ್ಲಿ ಸುಳ್ಳು ಹೇಳ್ತಾರೆ ಅಂತ ಅಂದ್ಕೊಂಡಿಲ್ಲ. ಯಾಕೆಂದರೆ ಇಂಥ ವಿಚಾರಗಳಲ್ಲಿ ಸುಳ್ಳು ಹೇಳೋಕ್ಕಾಗಲ್ಲ. So S C O summit ಭಾರತದ ಹಿತಾಸಕ್ತಿಗೆ ವಿರುದ್ಧವಾಗಿ ನಡೀತಾ ಅನ್ನೋದು. ಈ ಭಾರತ ಎಸ್ ಸಿ ಒನ ಏನು ಅದರ ಮುಖ್ಯಸ್ಥರಾಗ್ತಾ ಇದೆ ಮುಂದೆ, ಅದು that is that is a different issue. ಅದ್ರ ಬಗ್ಗೆ ನಾನು ಇಲ್ಲಿ ಮಾತಾಡೋಲ್ಲ, ಸಮಯ ಇಲ್ಲ. ಆದರೆ ಈ ಟ್ವೀಟ್ ಏನಿದೆ ಇವತ್ತಿನ ಪ್ರಭುತ್ವದ ವಿದೇಶಾಂಗ ನೀತಿಯ ಸೋಲನ್ನು ತೋರಿಸಿಕೊಡುತ್ತೇನೋ ಅಂತ ಅನಿಸುತ್ತೆ. ಎರಡನೇ ವಿಚಾರ, ನಾನು ಬಲ್ಕಿಶ್ ಬಾನು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಒಂದು ಮೊಕದ್ದಮೆ ನಡೀತಾ ಇದೆ. ಅವರನ್ನು ಬಿಡುಗಡೆ ಮಾಡಿದ ಬಗ್ಗೆ ಹನ್ನೊಂದು ಜನ ಯಾರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದರು, ಆ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ನಡೆಸಿ ಅವರ ಕುಟುಂಬದ ಏಳು ಜನರ ಹತ್ಯೆ ನಡೀತಲ್ಲ, ಈ ಪ್ರಕರಣ ಈ ಮುಂಬೈ ಕೋರ್ಟ್ನಲ್ಲಿ ನಡೆದ್ಬಿಟ್ಟು ಅವರಿಗೆ ಜೀವಾವಧಿ ಶಿಕ್ಷೆ ಕೊಟ್ಟು ಸುಪ್ರೀಂ ಕೋರ್ಟ್ ಆ ಜೀವಾವಧಿ ಶಿಕ್ಷೆಯನ್ನು ಒಪ್ಪಿಕೊಂಡು ಎಲ್ಲ ಮುಗಿದು ಹೋಗಿತ್ತು. ಗುಜರಾತ್ ಸರ್ಕಾರ ಇತ್ತೀಚೆಗೆ ಅವರನ್ನು ಬಿಡುಗಡೆ ಮಾಡಿತು. ಯಾರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಪರಾಧಿಗಳು, ಅವರ ಆರೋಪಿಗಳಲ್ಲ, ಅಪರಾಧಿಗಳು, ಅವರ ಬಿಡುಗಡೆ ಮಾಡಿದ್ದಕ್ಕೆ ಮಾಡಿ ಏನು ಗುಜರಾತ್ ಸರ್ಕಾರ ಮಾಡಿತು, ಅದರ ವಿರುದ್ಧ ಒಂದು ಪಿ I ಎಲ್ನ ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಸಲಾಗಿತ್ತು. ಕಮ್ಯುನಿಸ್ಟ್ ನಾಯಕರೊಬ್ಬರು ಅದನ್ನು ಸಲ್ಲಿಸಿದರು. ಆ ಬಗ್ಗೆ ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಗುಜರಾತ್ ಸರ್ಕಾರ ಒಂದು ಅಫಿಡವಿಟನ್ನು ಸಲ್ಲಿಸಿದೆ. ಆ ಅಫಿಡವಿಟ್ ಮಹಾನ್ ಕುತೂಹಲಕರವಾಗಿದೆ. ಅದರಲ್ಲಿ ಹಲವಾರು ಪ್ರಕರಣಗಳನ್ನು, ಇಂತಹ ಪ್ರಕರಣಗಳನ್ನೆಲ್ಲ ಒಂದು ನಮೂದಿಸಲಾಗಿದೆ, ಉದಾಹರಿಸಲಾಗಿದೆ, ಎಲ್ಲೆಲ್ಲಿ ಬಿಡುಗಡೆ ಮಾಡಿದ್ರು, ಹೇಗೆ ಮಾಡಿದ್ರು ಅಂತೇಳಿ. ಅದರ ಜೊತೆಗೆ ಗುಜರಾತ್ ಸರ್ಕಾರದ ಈ ಅಫಿಡವಿಟ್ನಲ್ಲಿ ಒಂದು ಜೀವಾವಧಿ ಶಿಕ್ಷೆ ಅಂದರೆ ಹದಿನಾಲ್ಕು ವರ್ಷ ಪೂರೈಸಿದ ಮೇಲೆ ವಿಶೇಷ ಸಂದರ್ಭಗಳಲ್ಲಿ ಬಿಡುಗಡೆ ಮಾಡಬಹುದು ಅನ್ನುವ ಕಾನೂನಿದೆ. ಅದರ ಬಗ್ಗೆ ಮಾಡಿದ್ದೀನಿ. ಅದು ಒಂದೇ ಅಲ್ಲ, ಒಂದು ಕೇಂದ್ರ ಗೃಹ ಇಲಾಖೆ, ಕೇಂದ್ರ ಗೃಹ ಇಲಾಖೆ ಗೃಹ ಸಚಿವರು ಗೊತ್ತಲ್ಲ ತಮಗೆ, ಅಮಿತ್ ಶಾ ಅವರು number two in this government, also in B J P. So ಗೃಹ ಇಲಾಖೆಯ ಒಪ್ಪಿಗೆಯನ್ನು ಪಡೆಯಲಾಗಿದೆ ಅನ್ನೋದನ್ನು ಈ ಅಫಿಡವಿಟ್ನಲ್ಲಿ ಹೇಳಲಾಗಿದೆ. ಅಂದರೆ ಈ ಹನ್ನೊಂದು ಜನ ಯಾರು ಅಪರಾಧಿಗಳಿದ್ದಾರೆ ಅವರ ಬಿಡುಗಡೆಗೆ ಕೇಂದ್ರ ಸರ್ಕಾರ ಒಪ್ಪಿದೆ. ಅವರು ಮಾಡಿದ್ದು ಹೀನಿಯಸ್ ಕ್ರೈಮ್ ಅಂತಾರಲ್ಲ, ಅದು ಅತ್ಯಾಚಾರ ನಡೆಸಿ ಅದೇ ಕುಟುಂಬದ ಏಳು ಜನರ ಹತ್ಯೆಯನ್ನು ನಡೆಸಿದಂಥದ್ದು, ಅದು ಸಾಬೀತಾದದ್ದು. ಅವರೆಲ್ಲ ಗೋಧ್ರಾ ಜೈಲಿನಲ್ಲಿ ಇದ್ದರು, ಬಿಡುಗಡೆಗೊಂಡರು. ಆವಾಗ ಬಿ ಜೆ ಪಿ ಶಾಸಕರೆಲ್ಲ ಹೋಗಿ ಅವರು ಸ್ವಾಗತ ಮಾಡಿದರು. ಸೊ ಈ ಪ್ರಕರಣದಲ್ಲಿ ಏನಿದೆ, ಇದು ದೇಶವೇ ತಲೆ ತಗ್ಗಿಸುವಂಥದ್ದಾಗಿತ್ತು. ಅತ್ಯಾಚಾರದ ಆರೋಪ ಹೊತ್ತವರ ಬಿಡುಗಡೆಗಾಗಿ ಸಂಭ್ರಮಿಸುವ ಮನಸ್ಥಿತಿ ಆಡಳಿತ ನಡೆಸುವ ಒಂದು ಪಕ್ಷದ ಶಾಸಕರಿಗೆ ಮತ್ತು ಇನ್ನು ಇತರಿಗೆ ಇರೋದಿದೆಯಲ್ಲ, ಬೆಳೆಯೋದಿದೆಯಲ್ಲ, ಅದು ಎಲ್ಲ ಭಾರತೀಯರು ತಲೆ ತಗ್ಗಿಸಬೇಕು. ಆ ಪ್ರಕರಣ ಏನು ಬರುತ್ತೆ ಅಫಿಡವಿಟ್ನಲ್ಲಿ ಇನ್ನೂ ಕೆಲವು ವಿಚಾರಗಳನ್ನ ಹೇಳಲಾಗಿದೆ. ಒಂದು, ಈ ಪ್ರಕರಣವನ್ನು ಒಂದು ಪಿ ಐ ಎಲ್ ಆಗಿ ಸ್ವೀಕರಿಸಲೇಬಾರ್ದಾಗಿತ್ತು ಅನ್ನೋದನ್ನು ಸಾಲಿಸಿಟರ್ ಜನರಲ್ ಅವರು ವಾದ ಮಾಡ್ತಾರೆ. ಯಾಕೆ ಅಂತಂದರೆ ಈ ಯಾರು ಈ ಪಿ ಐ ಎಲ್ ಸಲ್ಲಿಸಿದಾರೋ ಅವ್ರಿಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ. ಆ ಪ್ರಕರಣದಲ್ಲಿ ನೋವು ಉಂಡವರು ಯಾರಿದ್ದಾರೆ ಅವರು ಸಲ್ಲಿಸ್ಬೋದಾಗಿತ್ತು. ಸೊ ಅದರ ಜೊತೆಗೆ ಈ ಆರೋಪಿಗಳೆಲ್ಲ ಯಾರಿದ್ದಾರೆ ಅಂತ ಅಂದರೆ ಅದನ್ನು ತಾವು ಗಮನಿಸಬಹುದು. ಬಹುತೇಕ ಮೇಲ್ಜಾತಿಯ ಜನ ಇದ್ದಾರೆ, ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರಿದ್ದಾರೆ. ಯಾರು ಈ ಎಲ್ಲ ಅಪರಾಧಿಗಳು? ಅವರು ಆ ಕಾರಣಕ್ಕೆ ಬಿಡುಗಡೆ ಮಾಡಲಾಯ್ತಾ, ಮಾಡಿಸಲಾಯ್ತಾ? ಚುನಾವಣಾ ಸಂದರ್ಭದಲ್ಲಿ ಲಾಭ ಪಡಿಬೇಕು ಅನ್ನೋ ದೃಷ್ಟಿಯಿಂದ ಮಾಡಲಾಯ್ತಾ? ಇದು ತುಂಬ ಅವಮಾನಕರವಾದ್ದು ಭಾರತೀಯ ಜನತಂತ್ರಕ್ಕೆ. ಹೀಗೆ ಎಲ್ಲ ಅಪರಾಧಿಗಳನ್ನು ಯಾರಿದ್ದಾರೆ ಅವ್ರನ್ನ ಹೀಗೆ ಬಿಡುಗಡೆ ಮಾಡ್ತಾ ಹೋಗ್ತಾರೆ. ಎಲ್ಲರೂ ಬಿಡುಗಡೆ ಮಾಡಲ್ಲ ಅವರು, ಸಂಘ ಪರಿವಾರಕ್ಕೆ ಸೇರಿದವ್ರನ್ನ ಮಾತ್ರ ಬಿಡುಗಡೆ ಮಾಡಿಸ್ತಾರೆ. ಉಳಿದವ್ರನ್ನೆಲ್ಲ ಜೈಲಿಗೆ ಹಾಕ್ಸ್ಬಿಟ್ಟು ವರ್ಷಾನುಗಟ್ಟಲೆ ಅವ್ರನ್ನ ಕೊಳಿಸ್ತಾ ಇದ್ದಾರೆ. ನಗರ ನಕ್ಸೈಲ್ಗಳು, ನಕ್ಸಲೈಟ್ಗಳು, ಇನ್ನೊಂದು ಮತ್ತೊಂದು ಅಂದ್ಬಿಟ್ಟು ಇಲ್ಲದ ಆರೋಪಗಳನ್ನ ಹಾಕಿ ಚಾರ್ಜ್ ಶೀಟ್ಸ್ ಎಲ್ಲ ಸಲ್ಸಕ್ಕೂ ಆಗ್ತಾ ಇಲ್ಲ ಹಲವು ಪ್ರಕರಣಗಳಲ್ಲಿ. ಈ ಸಾಯಿಬಾಬಾ ಪ್ರಕರಣ ಗೊತ್ತಲ್ವ ನಿಮಗೆ. ಸೊ ಇಂಥ ಒಂದು ಜನತಂತ್ರಕ್ಕೆ ಕುತ್ತು ಬರುವ ಒಂದು ವಾತಾವರಣ ಇದೆ ಅನ್ನೋದು ಮಾತ್ರ ನಿಜ. ಈ ಬಲ್ಕಿಶ್ ಪ್ರ ಬಾನು ಪ್ರಕರಣದಲ್ಲಿ ಏನು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ, ಕೇಂದ್ರ ಸರ್ಕಾರ ಹಾಗೆ ಗುಜರಾತ್ ಸರ್ಕಾರದ ಮುಖವಾಡವನ್ನು ಕಳಚಿದೆ. ಅದು ಅವರ ಅಫಿಡವಿಟ್ನ ಹೇಳಿದ್ದಾರೆ, ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ ಅದು. ಅಂದರೆ ಕೇಂದ್ರ ಸರ್ಕಾರ ಗೃಹ ಇಲಾಖೆ ಒಪ್ಪಿಗೆ ಕೊಟ್ಟಿದೆ ಅಂದರೆ ಅಮಿತ್ ಶಾ ಒಪ್ಪಿಗೆ ಕೊಟ್ಟಿದ್ದಾರೆ, ಪ್ರಧಾನಿ ಒಪ್ಪಿಗೆ ಕೊಟ್ಟಿದ್ದಾರೆ. ಅವರು ಆತ್ಮಾವಲೋಕನ ಮಾಡ್ಕೋಬೇಕಷ್ಟೆ. ಸೊ ಮೂರನೇದು ಈ ಒಂದು ಬಿ ಜೆ ಪಿಯ ಯಾತ್ರೆಗೆ ಸಂಬಂಧಪಟ್ಟ ಹಾಗೆ ಹುಮ್ನಾಬಾದ್ನಲ್ಲಿ ಇವತ್ತು ಮುಖ್ಯಮಂತ್ರಿ Bommai, ಬಸವರಾಜ Bommai ಅವರು ಭಾಷಣ ಮಾಡಿದ್ರು. ಆ ಭಾಷಣದಲ್ಲಿ ಅತಿ ಹೆಚ್ಚು ಅವರು ಒತ್ತು ಕೊಟ್ಟಿದ್ದು ಮೀಸಲಾತಿ ಬಗ್ಗೆ. ಕಾಂಗ್ರೆಸ್ ಮಾಡದಿರುವ ಸಾಧನೆಯನ್ನು ನಾವು ಮಾಡಿದ್ದೀವಿ, ಇನ್ನೊಂದು ಮತ್ತೊಂದು ಸಂಪುಟ ತೀರ್ಮಾನ ತಗೊಂಡಿದೆ, ಅದಿನ್ನು ಇನ್ನೂ ಅದು ಸುದೀರ್ಘ ಕಾಲ. ಅದರ ಜೊತೆಗೆ ಅವರು ಅಭಿವೃದ್ಧಿ ಕೆಲಸಗಳನ್ನ ಹೇಳಿ ಕಾಂಗ್ರೆಸ್ಗಿಂತ ತಾವು ಬೆಟರ್ ಹಾಗೆ ಅನ್ನೋ ಮಾತನ್ನು ಹೇಳಿದರು. ಆದರೆ ಒಟ್ಟಾರೆ ಅವರ ಅಪ್ರೋಚಲ್ಲಿ ನಾನು ಮೊದಲನೇ ಅವರ ಒಂದೆರಡು ಭಾಷಣಗಳದ್ದು ಗಮನಿಸಿದಾಗ ಅವರು ಹಿಂದುತ್ವದಿಂದ ಒಂದು ದಲಿತ ಮತ್ತು ಹಿಂದುಳಿದ ವರ್ಗಗಳ ರಾಜಕಾರಣಕ್ಕೆ ಅವರು ತಿರುಗ್ಕೋತಿದ್ದಾರೆ. ಅವರ ಅದು ಆತ್ಮವಿಶ್ವಾಸ ಇರಬಹುದು. ಮೇಲ್ಜಾತಿಯ ಮತಗಳಂತೂ ನಮಗೇನು ಇದ್ದೇ ಇದೆ, ಲಿಂಗಾಯತರ ಮತ ಇದೆ, ಬ್ರಾಹ್ಮಣರ ಮತ ಇದೆ, ಏನು ಪ್ರಾಬ್ಲಮ್ ಇಲ್ಲ ನಮಗೆ. ಈಗ ದಲಿತ ಮತಗಳನ್ನು ಮತ್ತು ಹಿಂದುಳಿದ ವರ್ಗಗಳ ಮತಗಳನ್ನು ನಾವು ಕ್ರೋಢೀಕರಿಸಬೇಕು ಅನ್ನುವುದು ಅವರ ಚುನಾವಣಾ ತಂತ್ರಗಾರಿಕೆ ಇದೆ ಅಂತ ನನಗೆ ಅನಿಸುತ್ತೆ. ಆ ಕಾರಣಕ್ಕೆ ಅವರು ಕನಕದಾಸರ ಬಗ್ಗೆ ತಾವು ಏನೇನು ಮಾಡಿದ್ವಿ, Yadiyoorappa ನವ್ರು ಹೇಗೆ ಬಂದುಬಿಟ್ಟು ಕನಕದ ಕನಕದಾಸರ ಜನ್ಮಸ್ಥಳದಲ್ಲಿ ಏನೇನು ಅಭಿವೃದ್ಧಿ ಕಾರ್ಯ ಮಾಡಿದ್ರು, ಏನೇನು ಮಾಡಿದ್ವಿ ಅನ್ನೋ ಮಾತುಗಳನ್ನೆಲ್ಲ ಹೇಳಿದ್ರು. ಆದರೆ ಹಿಂದುತ್ವ ಮರೆಯಾಗಿತ್ತು. ಒಂದು, ಅವರು ಹಿಂದುತ್ವವನ್ನು ನೇಪಥ್ಯಕ್ಕೆ ಸರಿಸುವುದೇನಿದೆ ಅದು ಆರೋಗ್ಯಪೂರ್ಣವಾದ್ದು, ಅದು ಆಗಬೇಕು. ಯಾಕಂದರೆ ಹಿಂದುತ್ವ ಅನ್ನೋದೇ ಅಪಾಯಕಾರಿಯಾಗುತ್ತೆ. ಆದರೆ ಹಿಂದುತ್ವದ ವಿಚಾರವನ್ನು ಹರಡುವುದಕ್ಕೆ ತಮ್ಮ ಕಾಲಾಳುಗಳನ್ನು ಬಿಟ್ಟು ಈ ಇದು ನೋಡಿ, ಇದು ಆ ಕಾಲಾಳುಗಳು ಹಿಂದುತ್ವ ವಿಚಾರದಾಗ ಒಂದು ಕಡೆ ಗಲಾಟೆ ಮಾಡ್ತಿರ್ತಾರೆ, ಇವರು ಮೇಲ್ಗಡೆ ಕೂತ್ಕೊಂಡು ಮೀಸಲಾತಿ ಬಗ್ಗೆ ಇನ್ನೊಂದು ಬಗ್ಗೆ ಮಾತನಾಡ್ತಾರೆ. ಸಂಘ ಪರಿವಾರವೇ ಮೀಸಲಾತಿಗೆ ವಿರುದ್ಧವಾಗಿದೆ ಒಂದು. ಈ ಮಾತನ್ನು ಹಲವರು ಹೇಳಿದ್ದಾರೆ. ನಿಮ್ಮ ಕೆನರಾ ಲೋಕಸಭಾ ಸದಸ್ಯ ಅನಂತಕುಮಾರ್ ಹೆಗಡೆ ಮೀಸಲಾತಿ ಬಗ್ಗೆ ಮಾತನಾಡಿದ್ದಾರೆ. ಎಲ್ಲರೂ ಮೀಸಲಾತಿ ಬಗ್ಗೆ ಮಾಡಿ ವಿರೋಧ ಮಾಡಬಹುದು. ಈ ಕುತ್ಕೊಬಿಟ್ಟು ಹೊಸ ನಾಟಕ, ಹೊಸ ಪ್ರಹಸನ ಪ್ರಾರಂಭ ಆಗಿದೆ. ಮೀಸಲಾತಿ ನಮ್ಮದೇ, ಮೀಸಲಾತಿ ನಮ್ಮದೇ ಅಂತ ಅದನ್ನಿಟ್ಕೊಬಿಟ್ಟು ಬೇರೆ ಬೇರೆ ವಾಹಿನಿಗಳು ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ. ಓ, ಮೀಸಲಾತಿ ಅಸ್ತ್ರ ಕಾಂಗ್ರೆಸ್ಗೆ ಬಿಕ್ಕಟ್ಟು ಮುಗಿದೋಯ್ತು ಅನ್ನೋ ರೀತಿ ತಮ್ಮ ಮಾಧ್ಯಮಗಳನ್ನು ಬಳಸ್ಕೊಂಡು ಚರ್ಚೆ ಮಾಡ್ತೀವಿ. ಎನಿವೆ, ಇದು ಇವತ್ತಿನ ಪ್ರೈಮ್ ನ್ಯೂಸ್. ಮತ್ತೆ ಬರ್ತೀನಿ, ಇನ್ನೊಂದು ವಿಚಾರದಲ್ಲಿ ಭೇಟಿಯಾಗ್ತೀನಿ. ಒಳ್ಳೆಯದು ಒಳ್ಳೆಯದಾಗಲಿ. ನಮಸ್ಕಾರ.